ಆನೇಕಲ್ ಪಟ್ಟಣದ ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಎಂ ತಿಲಕ್ ಕುಮಾರ್ ಗೌಡ ಮತ್ತು ಉಪಾಧ್ಯಕ್ಷರಾಗಿ ಎಂ ರಾಜಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾದರು ಆನೇಕಲ್ ವಿನ್ಗೆ ಜನವರಿ ಇಪ್ಪತ್ತೆರಡರಂದು ಚುನಾವಣೆ ನಡೆದು ಫೆಬ್ರವರಿ ಹನ್ನೆರಡರಂದು ಮತ ಎಣಿಕೆಯಲ್ಲಿ ಹನ್ನೆರಡು ಮಂದಿ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಯಾಗಿದ್ದರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ಚುನಾವಣೆ ನಿಗದಿಯಾಗಿತ್ತು ಅಧ್ಯಕ್ಷ ಸ್ಥಾನಕ್ಕೆ ಎಂ ತಿಲಕ್ ಕುಮಾರ್ ಗೌಡ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಎಂ ರಾಜಪ್ಪ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾದರು ಆನೇಕಲ್ ವಿಎಸ್ಎಸ್ ಎಸ್ಎನ್ ಅಧ್ಯಕ್ಷ ಎಂ ತಿಲಕ್ ಕುಮಾರ್ ಗೌಡ ಮಾತನಾಡಿ ಎಸ್ಎನ್ ಬ್ಯಾಂಕ್ ರೈತ ಸ್ನೇಹಿಯಾಗಿದ್ದರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಅರ್ಹ ರೈತರಿಗೆ ತಲುಪಿಸುವ ನಿಟ್ಟಿನಲ್ಲಿ ಬ್ಯಾಂಕ್ ಸೇತುವೆಯಾಗಿ ಕಾರ್ಯನಿರ್ವಹಿಸಲಿದೆ ರೈತರಿಗೆ ದೊರೆಯಬೇಕಾದ ಸೌಲಭ್ಯಗಳು ನಿಗದಿತ ಸಮಯಕ್ಕೆ ದೊರೆಯುವಂತೆ ಮಾಡಲಾಗುವುದು ಸಹಕಾರ ಸಂಘಗಳು ರಾಜಕೀಯ ರಹಿತವಾಗಿ ಮಾಡುವ ನಿಟ್ಟಿನಲ್ಲಿ ಎಲ್ಲಾ ಸದಸ್ಯರು ಅವಿರೋಧ ಆಯ್ಕೆಗೆ ಸಹಕರಿಸಿದ್ದಾರೆ ಆನೆ ವಿಎಸ್ಎಸ್ ವಿಎಸ್ಎಸ್ಎಸ್ಎನ್ ಬ್ಯಾಂಕಿಗೆ ಗೋದಾಮು ಸೌಲಭ್ಯ ಶೀಥಿಲ ಕೇಂದ್ರವನ್ನ ಸ್ಥಾಪಿಸುವ ನಿಟ್ಟಿನಲ್ಲಿ ಸದಸ್ಯರ ಸಹಕಾರ ಪಡೆದು ಕಾರ್ಯನಿರ್ವಹಿಸಲಾಗುವುದೆಂದರು ವಿಎಸ್ಎಸ್ಎಸ್ಎನ್ ಉಪಾಧ್ಯಕ್ಷ ಎಂ ರಾಜಪ್ಪ ಮಾತನಾಡಿ ವಿಎಸ್ಎಸ್ಎಸ್ಎನ್ ಬ್ಯಾಂಕ್ ರೈತರ ಬ್ಯಾಂಕ್ ಆಗಿದೆ ರೈತರಿಗೆ ಅವಶ್ಯಕವಿರುವ ರಸಗೊಬ್ಬರ ಪರಿಕರಗಳು ಸೇರಿದಂತೆ ಅವಶ್ಯಕ ಸೌಲಭ್ಯಗಳು ಅರ್ಹ ರೈತರಿಗೆ ನೀಡುವ ಸಲುವಾಗಿ ಕಾರ್ಯಕ್ರಮ ರೂಪಿಸಲಾಗುವುದೆಂದರು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಮುಖಂಡರಾದ ಟಿವಿ ಬಾಬು ದೊಡ್ಡ ಹಾಗಡೆ ಶಂಕರ್ ಪುರಸಭಾ ಸದಸ್ಯ ಬಿ ನಾಗರಾಜು ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಮುನಿರಾಜು ಗೌಡ ಹಾಪ್ಕಾಂ ನಿರ್ದೇಶಕ ನಾರಾಯಣಪ್ಪ ವಿಎಸ್ಎಸ್ಎಸ್ಎನ್ ನಿರ್ದೇಶಕರಾದ ಸೋಮಶೇಖರ ರೆಡ್ಡಿ ದಿನ್ನೂರು ರಾಜು ಎಂ ಸ್ವಾಮಿ ನವೀನ್ ಕುಮಾರ್ ಆರ್ ಮಂಜುನಾಥ್ ವೆಂಕಟೇಶ್ ಮತ್ತು ಶ್ರೀನಿವಾಸ್ ಸತ್ಯನಾರಾಯಣ್ ಮಂಚುಳ ಶೋಭಾ ಅಭಿನಂದಿಸಿದರು ಸ ಸೊಸೈಟಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷ ಚುನಾವಣೆ ನಡೆದಿದ್ದು ಈ ಚುನಾವಣೆಯಲ್ಲಿ ಅವಿರೋಧವಾಗಿ ನನ್ನನ್ನು ಹನ್ನೆರಡು ಜನ ಹನ್ನೊಂದು ಜನ ಸದಸ್ಯರು ಸೇರಿ ನನ್ನ ಆಯ್ಕೆ ಮಾಡೋದಕ್ಕೆ ಎಲ್ಲ ನನ್ನ ಸದಸ್ಯರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹಾಗೆ ಸೆಂಟ್ರಲ್ ಮಿನಿಸ್ಟರ್ ಆದ ಮಾಜಿ ಸೆಂಟ್ರಲ್ ಮಿನಿಸ್ಟರ್ ನಾರಾಯಣ ಸೊಮ್ಮಣವ್ರಿಗೂ ಆಮೇಲೆ ನಾಗಣ್ಣವ್ರಿಗೂ ನರಸುಮ್ಮಣ್ಣವ್ರಿಗೂ ಎಲ್ಲ ಟೌನ್ನ ಲೀಡರ್ಗಳಿಗೂ ನಮ್ಮ ಧನ್ಯವಾದಗಳು ಹೇಳೋಕೆ ಬಯಸ್ತೀನಿ ಎಲ್ಲ ಹಿಂಗೆ ಐದು ವರ್ಷನೂ ಒಗ್ಗಟ್ಟಾಗಿದ್ದು ಪ್ರತಿ ಸೊಸೈಟಿನೂ ಇದೇ ರೀತಿ ಹನ್ನೆರಡು ಕನ್ನಡ ಗೆಲ್ಲಬೇಕು ಅಂತ ನಾವು ಹಣ ತೊಟ್ಟಿದ್ದೀವಿ ಖಂಡಿತವಾಗ್ಲೂ ಅದು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ ನಾ ತಾಲೂಕಿನ ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲ ಪದಾಧಿಕಾರಿಗಳು ಹನ್ನೆರಡುಕ್ಕೆ ಹನ್ನೆರಡು ನಮ್ಮ ಎಲ್ಲ ಪದಾಧಿಕಾರಿಗಳು ಗೆದ್ದಿದ್ದಾರೆ ಅದರ ಜೊತೆಗೆ ನಮ್ಮ ತಿಲಗೌಡ್ರು ಮತ್ತು ರಾಜಪ್ಪನವರು ತಿಲಗೌಡ್ರ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ರಾಜಪ್ಪಣ್ಣವರು ಇವತ್ತು ಏನು ಇವತ್ತು ಎಲ್ಲ ಮಾತಾಡ್ಕೊಂಡು ಒಮ್ಮತವಾಗಿ ಎಲ್ಲ ಸದಸ್ಯಗಳ ಒಗ್ಗಟ್ಟಿನ ಇವತ್ತು ಮಾಡಿಕೊಂಡಿದ್ದರು ಅವ್ರಿಗೆಲ್ಲರಿಗೂ ಶುಭ ಕೊಡ್ತಾ ಇದ್ದೇನೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಇದೊಂದು ದಿಕ್ಸೂಚನೆ ಅಂತಲೇ ಹೇಳ್ತಿದ್ದೀನಿ ಮುಂದಿನ ಬರ್ತಕ್ಕಂತಹ ಒಂದು ಗ್ರಾಮಸಭೆ ಮತ್ತು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಏನು ಚುನಾವಣೆಗೆ ಇದೊಂದು ಮುನ್ಸೂಚನೆ ಅಂತ ಹೇಳ್ತಾ ಇದ್ದೀನಿ ಯಾಕೆಂದರೆ ನಾವೆಲ್ಲ ಪದಾಧಿಕಾರ ಒಗ್ಗಟ್ಟಾಗಿ ಈ ಥರ ಕೆಲಸ ಮಾಡಿದರೆ ಅವರೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಶುಭವನ್ನು ಕೊಡ್ತಾ ಇದ್ದೇನೆ ಜೈ ನಡೆದ ಚುನಾವಣೆಯಲ್ಲಿ ಹನ್ನೆರಡು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಗಳು ನಮ್ಮ ಕೇಂದ್ರ ಸಚಿವರು ನಮ್ಮ ಆದಂಥ ಎ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಜಯಶೀಲರಾಗಿದ್ದರು ಇವತ್ತೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾದಂಥ ನಮ್ಮ ಬಸಣ್ಣರಿರ್ಬೋದು ನರಸಿಂಹರೆಡ್ಡಿಯವರಿರ್ಬೋದು ನಮ್ಮ ಬಿ ನಾಗರಾಜ್ ಇರ್ಬೋದು ಹಾಗೂ ಎಲ್ಲ ನಮ್ಮ ಬಿ ಅಂಜಿ ಬಿ ಜೆ ಆಂಜಿನಪ್ಪನವರು ಎಲ್ಲ ನಮ್ಮ ಪಕ್ಷದ ಮುಖಂಡರೆಲ್ಲ ಸೇರಿ ಇವತ್ತು ಅಧ್ಯಕ್ಷರಾಗಿ ನಮ್ಮ ತಿಲಕ್ ಕುಮಾರ್ ಗೌಡ್ರನ್ನ ಅದೇ ರೀತಿ ಉಪಾಧ್ಯಕ್ಷರಾಗಿ ನಮ್ಮ ರಾಜಪ್ಪನವ್ರನ್ನ ಆಯ್ಕೆ ಮಾಡಿದ್ದಾರೆ ಮುಂದಿನ ದಿನಕ್ಕೆ ಎಲ್ಲರಿಗೂ ಅವಕಾಶ ಸಿಗ್ತದೆ ಪಕ್ಷ ಇವತ್ತು ಹನ್ನೆರಡು ಕನ್ನಡ ಜಯಶೀಲರಾಗಿ ಭಾಳ ಸದೃಢವಾಗಿ ಆದಂಥ ಒಂದು ಒಂದು ಇದಾಗಿದೆ ಇದು ಕಮಿಟಿ ಇದು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಮೂಲಕ ಆಶಿಸ್ತೇನೆ ವಿ ಎಸ್ ಎನ್ನ ಎಲೆಕ್ಷನ್ ಆಗಿ ಎಂಟು ದಿವಸ ಕಳೆದಿತ್ತು ಇವತ್ತು ಅಧ್ಯಕ್ಷರ ಚುನಾವಣೆ ಘೋಷಣೆ ಆಗಿತ್ತು ಈ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಹನ್ನೆರಡು ಸದಸ್ಯರು ಕೂಡ ನಾವು ಮಾಜಿ ಸಚಿವರು ನಾರಾಯಣಸ್ವಾಮಿ ಅವರ ಮನೆಯಲ್ಲಿ ಬೆಳಗ್ಗೆ ಕೂಡ ಚರ್ಚೆಗಳನ್ನು ಮಾಡಿ ಎಲ್ಲ ಎಲ್ಲರ ಸಹಕಾರದಂತೆ ಹನ್ನೆರಡು ಜನದ ಸಹಕಾರದಂತೆ ತಿಲಕ್ ಕುಮಾರ್ ಅಧ್ಯಕ್ಷರನ್ನು ಮಾಡಿ ರಾಜಪ್ಪನವರನ್ನ ಉಪಾಧ್ಯಕ್ಷರನ್ನಾಗಿ ನೇಮಿಸ್ಕ ನೇಮಕ ಮಾಡಿ ಇವತ್ತು ನಮ್ಮ ಕಸಬಾ ಒಬಳಿಗೆ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ದೇವೆ ಯಾಕೆಂದರೆ ನಮ್ಮ ತಾಲೂಕಲ್ಲಿ ಎಲ್ಲ ಸೊಸೈಟಿಗಳೂ ಕೂಡ ಒಂದು ಸೈಡಾಗಿ ಇವತ್ತು ಬಿ ಜೆ ಪಿಯನ್ನು ಬೆಂಬಲಿಸ್ತಾ ಇದೆ ಮುಂದಿನ ದಿನಗಳಲ್ಲೂ ಕೂಡ ಯಾವುದು ಒಂದೋ ಎರಡೋ ಸೊಸೈಟಿಗಳು ಸ್ವಲ್ಪ ಗೊಂದಲ ಆಗಿರ್ಬೋದು ಮುಂದಿನ ದಿನ ದಿನಗಳಲ್ಲೂ ಕೂಡ ಅವು ನಮ್ಮ ಸುಭದ್ರಗೆ ತಗೊಂಡು ಇಡೀ ತಾಲೂಕಲ್ಲಿ ತಲ್ಮಾಡದಿಂದ ರಾಜಕಾರಣ ಯಾವ ಥರ ಮಾಡೋದು ಅಂತೇಳಿ ನಾವು ಕಾಂಗ್ರೆಸ್ ಅವ್ರಿಗೆ ತೋರಿಸ್ಬೇಕಾಗಿದೆ ಯಾರು ನಮ್ಮಲ್ಲಿ ಭೇದ ಭಾವ ಮರೆತು ಜಾತಿ ಏನು ಇಲ್ದಿರಾನೆ ಕೂಡ ನಾವು ಎಲ್ಲ ಒಮ್ಮತವಾಗಿ ಯಾವ ಜಾತಿ ಭೇದ ಭಾವ ಇಲ್ದಿರಾನೆ ನಾವು ಒಮ್ಮತವಾಗಿ ಹನ್ನೆರಡು ಜನ ಕೂಡ ಇವತ್ತು ಇದ್ದು ಇಬ್ಬರು ಕ್ಯಾಂಡಿಡೇಟ್ಗಳನ್ನ ಅಧ್ಯಕ್ಷರು ಉಪಾಧ್ಯಕ್ಷನ ಆಯ್ಕೆ ಮಾಡಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿ ಇರ್ಬೋದು ಪುರಸಭೆ ಇರ್ಬೋದು ನಗರಸಭೆ ಇರ್ಬೋದು ಈ ಘೋಷಣೆ ಆಗೋವಂಥ ಸೂಚನೆಗಳು ಜಾಸ್ತಿ ಇದೆ ಇದೇ ರೀತಿ ನಾವು ಸಂಘಟನೆಯನ್ನು ಮಾಡಿ ನಾವು ತಾಲೂಕಲ್ಲಿ ರಾಜ್ಯಕ್ಕೆ ಒಂದು ಮುನ್ಸೂಚನೆಯನ್ನು ಕೊಡಬೇಕು ರಾಜ್ಯಕ್ಕೆ ನಾವು ನಮ್ಮ ತಾಲೂಕು ಅಂದರೆ ಏನು ಅಂತೇಳಿ ಬಿ ಜೆ ಪಿ ತೋರಿಸ್ಕೊಡ್ಬೇಕಾಗಿದೆ ಎಲ್ಲ ನಮ್ಮ ನಾಯಕರುಗಳು ನಮ್ಮ ಟೌನ ನಾಯಕರುಗಳಿರ್ಬೋದು ಕಸಬಾದ ನಾಯಕ ನಾಯಕರುಗಳಿರ್ಬೋದು ಇವತ್ತು ಹೆಚ್ಚಾಗಿ ನಮಗೆ ಕೊಡ್ತಾ ಇದ್ದಾರೆ ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಎಲೆಕ್ಷನ್ಗಳನ್ನು ಕೂಡ ನಮಗೆ ಸಹಕಾರನ ಕೊಡಬೇಕು ಜೊತೆಯಲ್ಲಿರಬೇಕು ಯಾರ್ಯಾರು ಆಯ್ಕೆ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಒಳ್ಳೆ ಕ್ಯಾಂಡಿಡೇಟ್ಗಳನ್ನು ಮುಂದಿನ ದಿನಗಳಲ್ಲಿ ಆಯ್ಕೆ ಮಾಡಿ ನಮ್ಮ ಸಂಘಟನೆಯನ್ನು ಬಲಪಡಿಸ್ಬೇಕು ಮುಂದಿನ ದಿನಗಳಲ್ಲಿ ಎಮ್ ಎಲ್ ಎ ಇರ್ಬೋದು ಇನ್ನು ಮುಂದೆ ಎಲೆಕ್ಷನ್ ಬರುವಂಥ ಎಲೆಕ್ಷನ್ಗಳು ಇದೆ ಮುಂದೆ ಅದರಲ್ಲೆಲ್ಲ ನಾವು ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಒಗ್ಗಟ್ಟಾಗಿ ನಾವು ಗೆಲುವನ್ನು ಪಡಿಬೇಕು ಅಂಥೇಳಿ ನಾನು ಈ ಸಮಯದಲ್ಲಿ ಹೇಳ್ತಾ ನಮ್ಮ ಅಧ್ಯಕ್ಷರಿಗೆ ಶುಭಾಶಯವನ್ನು ಕೋರ್ತಾ ನಮ್ಮ ರಾಜ್ಯ ಭವನ ಶುಭಾಶಯವನ್ನು ಕೋರ್ತಾ ನಮ್ಮ ಹನ್ನೆರಡು ಜನ ಸದಸ್ಯರುಗಳಿಗೂ ಕೂಡ ಒಮ್ಮತವಾಗಿ ಆಯ್ಕೆ ಮಾಡಿದ್ದಂಥ ಹನ್ನೆರಡು ಸದಸ್ಯಗಳ್ನ ನಾವು ಶುಭಾಶಯವನ್ನು ಕೋರ್ತಾ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ಒಗ್ಗಟ್ಟಾಗಿ ಕೆಲಸ ಮಾಡೋಣ ಜೊತೆಯಲ್ಲಿ ಕೆಲಸ ಮಾಡೋಣ ಅಂತೇಳಿ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತಾನೆ ಜೈನ್ ಜಯಕರ್ ಆನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಒಂದು ಇವತ್ತಿನ ದಿವಸ ನಡೆದಂಥ ಚುನಾವಣೆಯಲ್ಲಿ ಸನ್ಮಾನ್ಯ ನಮ್ಮ ಕೇಂದ್ರದ ಮಾಜಿ ಸಚಿವರು ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಶ್ರೀ ಎ ನಾರಾಯಣ ಸ್ವಾಮಿಯಣ್ಣನವರ ನೇತೃತ್ವದಲ್ಲಿ ಮತ್ತು ಆನೇಕಲ್ ಟೌನ್ ಪುರಸಭೆ ಎಲ್ಲ ಪುರಸಭಾ ಬಿ ಜೆ ಪಿಯ ಪುರಸಭಾ ಸದಸ್ಯರು ಮತ್ತು ಕಸಬ ಹೋಬಳಿ ವ್ಯಾಪ್ತಿಯ ಎಲ್ಲ ಬಿ ಜೆ ಪಿಯ ನಾಯಕರುಗಳ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಡೆಯಿತು ಅಧ್ಯಕ್ಷರಾಗಿ ತಿಲಕ್ ಕುಮಾರ್ ಗೌಡರವರು ಉಪಾಧ್ಯಕ್ಷರಾಗಿ ಶ್ರೀಯುತ ರಾಜಪ್ಪನವರು ಎಲ್ಲ ಹನ್ನೆರಡು ಜನ ಅಭ್ಯರ್ಥಿಗಳು ಅವಿರೋಧವಾಗಿ ನಾವು ಇವತ್ತಿನ ದಿವಸ ಆಯ್ಕೆಯನ್ನು ಮಾಡೋದಕ್ಕೆ ಅನುವು ಮಾಡಿಕೊಟ್ರು ಈ ಒಂದು ಹನ್ನೆರಡು ಜನ ಸದಸ್ಯರನ್ನು ಇವತ್ತು ಬಹುಮತದಿಂದ ಗೆಲ್ಲಿಸಿಕೊಟ್ಟಂಥ ಕಸಬಾ ಹೋಬಳಿ ವ್ಯಾಪ್ತಿಯ ಆನೇಕಲ್ ನಗರ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮತದಾರ ಬಂಧುಗಳಿಗೆ ಇವತ್ತಿನ ದಿವಸ ಮೊಟ್ಟ ಮೊದಲಿಗೆ ಹೃತ್ಪೂರ್ವ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಮತ್ತು ನಾಯಕರಾದಂಥ ಅವರ ನೇತೃತ್ವದಲ್ಲಿ ಪುರಸಭಾ ಸದಸ್ಯರು ಮತ್ತು ಹೋಬಳಿ ವ್ಯಾಪ್ತಿಯ ಎಲ್ಲ ಮಂಡಲ ಅಧ್ಯಕ್ಷರಾದಂಥ ಮುನರಾಜ್ ಗೌಡ್ರು ಇರ್ಬೋದು ಬಿ ನಾಗರಾಜ್ ಅವರು ಇರ್ಬೋದು ಕೆ ನಾಗರಾಜ್ ಅವರು ಇರ್ಬೋದು ಬಾಬು ಅವರು ಇರ್ಬೋದು ಅವರು ಇರ್ಬೋದು ಮತ್ತು ನಾಗೇಶ್ ಅವರು ಇರ್ಬೋದು ಮತ್ತು ಕಸಬಾಬ್ದಿಯ ಎಲ್ಲ ನಾಯಕರುಗಳು ಶಂಕರ್ ಅವರು ಇರ್ಬೋದು ಮಾಜಿ ಅಧ್ಯಕ್ಷರು ಮತ್ತು ಮುನ್ರಾಜ್ ಗೌಡರು ಎಲ್ಲರ ನೇತೃತ್ವದಲ್ಲಿ ಒಂದು ದಿವಸ ತುಂಬ ವ್ಯವಸ್ಥಿತವಾಗಿ ಅವಿರೋಧವಾಗಿ ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಡದಂತೆ ಚುನಾವಣೆ ನಡೆದಿದೆ ಇದೇ ರೀತಿ ಮುಂದಿನ ಐದು ವರ್ಷಗಳ ಕಾಲ ಎಲ್ಲ ಹನ್ನೆರಡು ಜನ ಸದಸ್ಯರು ಪಕ್ಷದ ನಾಯಕರು ಯಾವ ರೀತಿ ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ಬದ್ಧವಾಗಿ ಸಂಘದ ಶ್ರೇಯೋಭಿವೃದ್ಧಿ ರೈತರ ಹಿತದೃಷ್ಟಿಯಿಂದ ಯಾವುದೇ ಒಳಜಗಳಿಗೆ ಅವಕಾಶ ಮಾಡಿಕೊಡೋದು ರೀತಿಯಲ್ಲಿ ಹೋಗಬೇಕು ಅಂತೇಳಿ ಮಾತನ್ನು ಹೇಳ್ತಾ ಎಲ್ಲ ರೈತ ಬಾಂಧವರಿಗೆ ಮತ್ತು ಸಜ್ಜನ ನಾಗರಿಕ ಬಂಧುಗಳಿಗೆ ಮತ್ತು ಎಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತು ಎಲ್ಲ ನಮ್ಮ ಸೊಸೈಟಿಯ ಅಧಿಕಾರಿ ಮುಂದೆದವರಿಗೆ ಮತ್ತು ಹನ್ನೆರಡು ಜನ ಎಲ್ಲ ನಿರ್ದೇಶಕರಿಗೆ ಉತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ನಮಸ್ಕಾರ ತಮ್ಮ ಅತ್ಯಮೂಲ್ಯವಾದ ಮತಗಳನ್ನು ನೀಡಿ ನಮ್ಮನ್ನು ಜಯಶೀಲರನ್ನಾಗಿ ಮಾಡಿರೋದಕ್ಕೆ ನಮ್ಮ ಹನ್ನೆರಡೂ ಜನಕ್ಕೆ ಏನು ಇವತ್ತು ನಂಬಿಕೆ ಇಟ್ಟು ಅವರು ಓಟ್ ಮಾಡಿ ನಮ್ಮನ್ನು ಜಯಶೀಲರನ್ನಾಗಿ ಮಾಡಿದ್ದಾರೋ ಅವರ ಆಕಾಂಕ್ಷೆ ಏನಿದೆಯೋ ಆ ಆಕಾಂಕ್ಷೆಗೆ ತಕ್ಕಂತೆ ನಾವು ಹನ್ನೆರಡೂ ಜನ ಒಕ್ಕೂಟವಾಗಿ ಅವರ ಆಕಾಂಕ್ಷೆಗಳನ್ನ ಈಡೇರಿಸೋದಕ್ಕೆ ಸದಾ ಸಿದ್ಧವಾಗಿರ್ತೀವಿ ನಮ್ಮೆಲ್ಲರಿಗೂ ಇದೇ ಥರ ಸಪೋರ್ಟ್ ಮಾಡಿ ನಾವು ನಿಮ್ಮೆಲ್ಲರಿಗೂ ಏನು ಆಕಾಂಕ್ಷೆ ಇದೆಯೋ ಅದನ್ನು ನೆರವೇರಿಸ್ಕೊಡೋಕ್ಕೆ ಸದಾ ನಾವು ಹನ್ನೆರಡು ಜನ ಕೈಗೂಡಿಸಿ ಒಂದಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಪಕ್ಷದ ಇವ ಏನು ಹಿಂದೆ ಚುನಾವಣೆ ನಡೆಯಿತು ಹನ್ನೆರಡು ಜನ ಸದಸ್ಯರು ಚುನಾವಣೆಯಲ್ಲಿ ಗೆದ್ದಿದ್ದರು ಇವತ್ತು ಹನ್ನೆರಡು ಜನರ ಪೈಕಿ ನಮ್ಮ ತಿಲಕ್ ಗೌಡ್ರನ್ನು ಭಾರತೀಯ ಜನತಾ ಪಕ್ಷ ಪಾರ್ಟಿ ತೀರ್ಮಾನ ಮಾಡಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿ ಇವತ್ತು ಕಳಿಸಿತ್ತು ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಹಾಗೆ ಉಪಾಧ್ಯಕ್ಷರಾಗಿ ನಮ್ಮ ಅದೇ ಚಿಕ್ಕಗಡೆಯ ರಾಜಣ್ಣವರು ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಅವ್ರಿಗಿಬ್ರಿಗೂ ಇವತ್ತು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಹಾಗೂ ವಿಶೇಷವಾಗಿ ಈಗ ನಮ್ಮ ತಿಲಕ್ಕೆ ಸಿಕ್ಕಿರೋವಂಥ ಒಂದು ಜವಾಬ್ದಾರಿಯನ್ನು ನಿಷ್ಠಾವಂತವಾಗಿ ಕೆಲಸ ಮಾಡಬೇಕು ಸಂಘವನ್ನು ಬೆಳೆಸೋ ನಿಟ್ಟಿನಲ್ಲಿ ಕೆಲಸ ಮಾಡಲಿ ಹನ್ನೆರಡು ಜೊತೆ ಹನ್ನೆರಡು ಜನ ಸದಸ್ಯರನ್ನ ಜೊತೆಗೂಡಿಸಿ ಅವರನ್ನು ಸಂಘದಲ್ಲಿ ಕೆಲಸ ಮಾಡೋದಕ್ಕೆ ಎಲ್ಲ ರೀತಿಯಲ್ಲೂ ಅವರು ಸಹಕಾರ ತಗೊಂಡು ಕೆಲಸ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಹಾಗೆ ಮತ್ತೊಮ್ಮೆ ಅವರಿಬ್ಬರಿಗೂ ಶುಭಾಶಯಗಳು ಹೇಳ್ತಾರೆ ಆ ಸಂಘದ ಆನೇಕಲ್ ಸಂಘದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗಳಾದಂತಹ ಅಧ್ಯಕ್ಷರ ಸ್ಥಾನಕ್ಕೆ ನನ್ನ ಆತ್ಮೀಯ ಸ್ನೇಹಿತರಾದ ತಿಲಕ್ ಗೌಡ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅದೇ ರೀತಿ ಚಿಕ್ಕಗಡೆ ಗ್ರಾಮದ ಉಪಾಧ್ಯಕ್ಷರಾಗಿ ರಾಜಪ್ಪನವರು ಆಯ್ಕೆಯಾಗಿದ್ದಾರೆ ಹಾಗೂ ನೆಲ್ಲ ನೆಚ್ಚಿನ ನಿರ್ದೇಶಕರುಗಳು ಸಹ ಈ ಒಂದು ಸಮಸ್ಯೆಯನ್ನು ಆ ಅಭಿವೃದ್ಧಿ ಮಟ್ಟದಲ್ಲಿ ತಗೊಂಡೋಗಲಿ ಅಂತ ನಾನು ಶುಭಾರೈಸ್ತಾ